ಹಾಯ್ ಆಲ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಿದ್ದೀನಿ. ನಾನೀಗ ಹೊಸ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೆ. ನನ್ನ ಫ್ರೆಂಡ್, ಶಿರ್ಸಿ ಫ್ರೆಂಡ್ ನಾಗಶ್ರೀ ಅಂತ ನಮ್ಮ ಮನೆಗೆ ಬಂದಿದ್ಲು. ಅವಳು ಬಂದಾಗ ಒಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಹೊರಟಿದ್ದೆ. ಈ ಜಾಗ ನೋಡಿ ಕೆಲವರಿಗೆ ಗೊತ್ತಾಗಿರ್ಬೋದು, ನಮ್ಮ ಸೈಡವ್ರಿಗೆ. ಸಾಣಿಕಟ್ಟೆ ಹತ್ತತ್ರ ಗೋಕರ್ಣ ಹೊರಟಾರೆ ಬೀಚ್ಗೆ. ಫ್ರೆಂಡ್ ಬಂದಿತ್ತಲ್ಲ, ಸೊ ಸಂಜೆ ತಿರ್ಗಾಡ್ಕೊ ಬರುವ ಬೀಚ್ ಬಂದರು.
ಮಗಳೇ, ಇಲ್ಲಿ ನೋಡು ಚಿನ್ನ. ಚಿನ್ನಿ ಬ್ಯುಸಿ.
ಫೋನ್ಗೆ ಆ ಫ್ರಂಟ್ ಕ್ಯಾಮ್ರಾ ಹತ್ರ ಸ್ವಲ್ಪ ಡಸ್ಟ್ ಆಗಿತ್ತು, ನಾ ಕ್ಲಾರಿಟಿ ಇರಲಿಲ್ಲ. ಮಾಡ್ಕೊತಿರ್ಬೇಕಾದ್ರೆ ಗೊತ್ತಾಗಲಿಲ್ಲ. ಈಗ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತೆ, ಕ್ಲಾರಿಟಿನೇ ಇಲ್ಲ. ಇದು ಫ್ರೆಂಡ್ ಮೊಬೈಲಲ್ಲಿ ಮಾಡೋದು ವೀಡಿಯೋ, ಹಂಗಾಗಿ ಚಂದ ಕ್ಲಾರಿಟಿ ಅದೇ. ಹೇ ಹೇ, ನಂದು ನನ್ನ ಮಗಂದು ಮ್ಯಾಚಿಂಗ್ ಮ್ಯಾಚಿಂಗ್. ಅವ್ನ ಟೀ ಶರ್ಟು ಮತ್ತು ನನ್ನ ಸ್ಕರ್ಟ್ ಮ್ಯಾಚಿಂಗ್ ಮ್ಯಾಚಿಂಗ್. ಅದಕ್ಕೆ ಇಬ್ಬರು ಹಿಡ್ಕೊಂಡು ಕೈ ಹಿಡ್ಕೊಂಡು ನಡ್ಕೊಂಬರ್ತು, ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದೆ, ಅದೇ ಮಾಡಿಕೊಡ್ತು. ನನ್ನ ಫ್ರೆಂಡ್ಗೆ ಫೋಟೋಗ್ರಫಿ, ವಿಡಿಯೋಗ್ರಫಿ ಇದೆಲ್ಲ ಸ್ವಲ್ಪ ಜಾಸ್ತಿನೇ ಕ್ರೇಜು. ಸೊ ಚಂದ ಚಂದ ಫೋಟೋಸ್ ಎಲ್ಲ ತಗೊಳ್ತಿದ್ಲು. ಹೇ ಸಾರಿ, ಸೀರಿಯಸ್ಲಿ ಇದರಲ್ಲಿ ಎಂಥ ಕ್ಲಾರಿಟಿನೇ ಇಲ್ಲ, ನಂಗೆ ಹೆಂಗೆ ಗೊತ್ತಾಗಲಿಲ್ವೇನ. ಎಲ್ಲ ವೀಡಿಯೋ ಮಾಡ್ಕೊಳತ್ತೆ ಉಳ್ದೆ, ಅಷ್ಟು ಲಕ್ಷ್ಯಕ್ಕೆ ಕೊಡಲಿಲ್ಲ. ಎಲ್ಲ ಎಡಿಟಿಂಗ್ ಮಾಡಬೇಕಾದ್ರೆ ನೋಡ್ತೆ, ಎಂಥ ಕ್ಲಾರಿಟಿ ಇಲ್ಲ, ಚಂದನೇ ಇಲ್ಲ ವೀಡಿಯೋಸ್ ಯಾವುದೂ. ಬಟ್ ಎಂತ ಮಾಡಲಿ, ಮೆಮೊರೀಸ್ ಎಲ್ಲ ಬೇಕು ನನಗೆ. ಸೊ ಕೆಲವೊಂದು ಡಿಲೀಟ್ ಮಾಡಬೇಕು, ಮೆಮೊರಿ ಫುಲ್ ಆಗಿಬಿಟ್ಟದೆ. ಹಾಗಾಗಿ ನಾನು ಎಲ್ಲ ನನ್ನ ಚಾನಲಲ್ಲಿರಲಿ ಅಂತ ವ್ಲಾಗ್ ಮಾಡಿ ಹಾಕ್ತಿದ್ದೆ. ಸನ್ಸೆಟ್ ಆಗೋ ಟೈಮು, ಸೊ ಅಷ್ಟು ಕ್ಲಾರಿಟಿ ಬರಲಿಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿತ್ತು. ಆದರೂ ಒಂದಿಷ್ಟು ತಗೊಂಡ್ರು. ಫ್ರೆಂಡ್ಸ್ ಬಂದರೆ ಚಲೋ ಅಲ್ಲ, ನಮಗೊಂದಿಷ್ಟು ವೀಡಿಯೋ ಎಲ್ಲ ಮಾಡಿಕೊಡ್ತ್ರು, ಫೋಟೋಸ್ ಎಲ್ಲ ತೆಕ್ಕೊಡ್ತ್ರು. ಅವರಿಗೂ ನಾವು ತೆಗಿಬೋದು. ನಮ್ಮ ಮನೆಯವ್ರಿಗೆ ಹೇಳಿದ್ರಂತೂ ಅವರು ತೆಗೆಸ್ಕೊಳ್ಳೋದು ಅಷ್ಟರಲ್ಲೇ ಅದೇ, ನಂಗೆ ತಕ್ಕೊಡು ಅಂದ್ರೆ ಅದೂ ಆಗೋದಿಲ್ಲ ಅವ್ರಿಗೆ. ಪಾಪುನ ವಿಡಿಯೋ ಮಾಡಿಕೊಡ್ತೆ ಎತ್ಕ ಸ್ಲೋ ಮೋಷನಲ್ಲಿ ಅಂತ ಅಂತು. ಸೊ ಸ್ವಲ್ಪ ಪಾಪುನ ಎತ್ಕೊಂಡು ಚೂರು ವಿಡಿಯೋ ಮಾಡಿಸ್ಕೊಂಡೆ ಅವಳ ಹತ್ರ, ಚಂದ ಬಂತು. ಬೀಚ್ಗೆ ಹೋದ್ರಂತೂ ಎಷ್ಟು ಬ್ಯಾಕ್ ಟೈಮ್ ಹೋಗ್ತದೆ ಹೇಳೋಕ್ಕೆ ಆಗ್ತಿಲ್ಲ. ಒಂದು 5ಗೆಲ್ಲ ಬಂದು ಮುಟ್ಟಿದ್ರೆನ ಅಷ್ಟು ಬೇಗ ಕತ್ತಲೆ ಆಗೇ ಹೋಯಿತು. ಸ್ವಲ್ಪ ಕೂತ್ಕೊಂಡ್ರು, ಮಾತಾಡ್ರು, ತಿರ್ಗಾಡಿದ್ರು, ಅದು ಇದು ಸುದ್ದಿ ಎಲ್ಲ ಮಾತಾಡಿ ನಗಾಡಿದ್ರು, ಎಲ್ಲ ಆಯಿತು. ಆಮೇಲೆ ಸಂಜೆ ಏನಾದ್ರು ತಿಂದುಬಿಟ್ಟು ಹೋಗುವ ಹೇಳಿ ಬಂದ್ರು ಇಲ್ಲಿ.
ಬಸ್ ಮಾಡಲಾಗಲ್ಲ.
ನನ್ನ ಫ್ರೆಂಡ್ ನನ್ನ ಹತ್ರ ಕೊಂಕಣಿ ಮಾತಾಡ್ತದೆ. ಸೊ ನನ್ನ ಮತ್ತು ಮಗಗೆ ಅರ್ಥನೇ ಆಗ್ತಿಲ್ಲ ಏನು ಮಾತಾಡ್ತಾರೆ ನಾವು ಹೇಳಿ, ಅವ್ನು ಹೇಳೋದು ಅವಳಿಗೆ ಗೊತ್ತಾಗ್ತಿಲ್ಲ. ಹೀಗೆ ಆಗ್ತಾಯಿತ್ತು. ಹಾಗೆ ನಾವು ಮನೆಗೆ ಬಂದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ರಿಶು ಸ್ಕೂಲ್ಗೆ ಹೋದ, ಇವ್ರು ಕೂಡ ಸ್ಕೂಲ್ಗೆ ಹೋದರು. ನಾ ಸಿಯಾಂಗೆ ನಿದ್ರೆ ಬಂದಿತ್ತು, ಅವಳನ್ನ ಮಲ್ಸ್ಕೊಂಡು ನಾವು ಒಂಚೂರು ಚಂದ ಮಾಡಿ ರೆಡಿಯಾಗಿ ರೀಲ್ಸ್ ಮಾಡುವ ಅಂತ ಪ್ಲ್ಯಾನ್ ಮಾಡಿ ಇಬ್ಬರು ಸೇರಿ ಸುಮಾರು ಹೊತ್ತು ಹಿಂಗೆ ಮಾಡಿ ಮಾಡಿ ಸುಮಾರು ರೀಲ್ಸ್ ಮಾಡ್ಕೊಂಡ್ರು. ಅದಾದಮೇಲೆ ಟೈಮ್ ಆಗೋಯ್ತು, ಬ್ಯಾಗ್ ಬ್ಯಾಗ್ ಅಡುಗೆ ಎಲ್ಲ ಮುಗಿಸ್ಕೊಂಡಾಯ್ತು. ಸೀತಾರಾಮ್ ಮಾಡು ಮಾಡು, ಜೈ ಜೈ ಮಾಡು, ಜೈ ಜೈ ರಾಮ್, ಸೀತಾರಾಮ್, ಜೈ ಜೈ ರಾಮ್.
ಬಿದ್ದೆ ಚಿನ್ನ, ಬಿದ್ದೆ. ಮತ್ತೆ ಮಾಡು, ಮತ್ತೆ ಮಾಡು, ಮತ್ತೆ ಮಾಡು, ಜೈ ಜೈ ಮಾಡು, ಜೈ ಜೈ ಮಾಡು. ನೀನು ಮಾಡಲ್ಲ?
ಹಾಗೆ ಸಂಜೆ ಮತ್ತೆ ಶುರು ಮಾಡ್ಕೊಂಡ್ರು ಒಂದೆರಡು ಪ್ರಾಕ್ಟೀಸ್ ಮಾಡಿ ಮತ್ತೆ ರೀಲ್ಸ್ ಮಾಡುವ ಹೇಳಿ. ಇದು ಹಾಕಬೇಡ ಅಂದಿತ್ತು, ಸುಮ್ಮನೆ ಇದನ್ನು ಅಪ್ಲೋಡ್ ಮಾಡಿಟ್ಟಿದ್ದೆ, ಯಾವಾಗಾದ್ರು ಮೆಮೊರಿ ಇರಲಿ, ನಗಾಡೋಕಾರು ಬೇಕು ಹೇಳಿ. ಈ ವ್ಲಾಗ್ ಅವಳು ನೋಡಿದ್ರೆ ಪಕ್ಕ ನಂಗೆ ಬೈತದೆ. ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದರೆ ನಂಗೆ ರಾಶಿ ಖುಷಿ ಆಗ್ತದೆ, ಟೈಮ್ ಹೆಂಗೆ ಹೋಗ್ತದೆ ಗೊತ್ತಾಗೋದಿಲ್ಲ. ಅಥವಾ ನಾನು ಯಾವ್ದಾದ್ರು ಫ್ರೆಂಡ್ ಮನೆಗೆ ಹೋದರೂ ನಂಗೆ ಹೀಗೆ, ಅವಳು ಬಂದಷ್ಟು ದಿನ ನಂಗಂತೂ ಟೈಮ್ ಹೆಂಗೆ ಹೋಯ್ತು ಹೇಳಿ ಗೊತ್ತಾಗಲಿಲ್ಲ ಅಷ್ಟೇ. ಹಾಗೆ ಅದ್ರ ನೆಕ್ಸ್ಟ್ ಡೇ ಅವಳು ಊರಿಗೆ ಹೊರಟ್ಲು. ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಇದು. ಮನೆ ಮುಂದೆ ಒಂದು ಉದ್ದದ್ದು ನುಗ್ಗೆಕಾಯಿ ಆಗಿತ್ತು, ರಾಶಿ ಉದ್ದ ಅದೇ ಅದು. ಅದನ್ನ ವಿಡಿಯೋ ಮಾಡ್ಕೊಳ್ವಾ ಅಂತ ಹೋಗಿದ್ದೆ. ರಿಷು ನೋಡಿದ್ರೆ ಮಡ್ಲಡಿಗೆ ಜೊತಾಕಳ್ತೆ ಅಂತ ಬಂದಿದ್ದ. ಇದು ನೋಡಿ ಎಷ್ಟು ಉದ್ದ ನುಗ್ಗೆಕಾಯಿ ಹೇಳಿ, ಸಾಮಾನ್ಯ ಉದ್ದ ಇಲ್ಲ. ನಾನಂತೂ ಇಷ್ಟು ಉದ್ದದ್ದು ನೋಡಲೇ ಇಲ್ಲಾಗಿತ್ತು. ಹಾಗೆ ಸುಮ್ಮನೆ ಒಂದು ಕ್ಲಿಪ್ ತಗೊಂಡೆ. ಸಂಜೆ ಹಾಗೆ ಅಮ್ಮನ ಮನೆ ಹತ್ರ ಹೋಗಿ ಬರುವ ಅಂತ ಹೋಗಿದ್ರು. ಹೊರಗಡೆ ಹೋಗಿ ನೋಡ್ತೆ ಎಲ್ಲ ಪಿಂಕ್ ಪಿಂಕ್ ಪಿಂಕ್. ಜಾಂಬಳಿ ಮರಕ್ಕೆ ಫುಲ್ ಹೂವಾಗ್ಬಿಟ್ಟಿತ್ತಾ, ಅದೆಲ್ಲ ಹೂವೆಲ್ಲ ಕೆಳಗಡೆ ಬಿದ್ದೋಗಿತ್ತು. ಕೆಳಗಡೆ ಅಂತೂ ಫುಲ್ ಏನೋ ಕಲರ್ ಹಾಕಿಟ್ಟಂಗೆ ಕಾಣಿಸ್ತಿತ್ತು, ಅಷ್ಟು ಪಿಂಕು ಫುಲ್ ಅಂದ್ರೆ ಫುಲ್ ಜಾಂಬಳಿ ಹೂವಾಗ್ಬಿಟ್ಟಿತ್ತು. ಅದ್ರಲ್ಲಿ ಆಗದಷ್ಟು ನಮಗೆ ತಿನ್ನೋಕೆ ಸಿಗ್ತದೆ ಹೇಳಿಲ್ಲ, ಅರ್ಧಕ್ಕರ್ಧ ಹೋದಂಗೆ ಅದು ಮಂಗ ತಿನ್ಕೋಗ್ತದೆ, ಇಲ್ಲ ಅಳಿಲು ಇಲ್ಲ ಹಕ್ಕಿ ಎಲ್ಲ ಬಂದು ತಿನ್ಕೋಗ್ಬಿಡ್ತದೆ. ಇಲ್ಲ ಒಂದು 40% ಅಷ್ಟೇ ನಮ್ಗೆ ಸಿಗ್ತದೆ. ಅದು ನೋಡೋಕೆ ರಾಶಿ ಖುಷಿ ಅನಿಸ್ತಿತ್ತು. ಹಾಗೆ ಒಂದು ಕ್ಲಿಪ್ ತಗೊಂಡೆ ಅದನ್ನ. ನಂಗಂತೂ ರಾಶಿ ಇಷ್ಟ ಜಾಂಬಳಿ ಹಣ್ಣಂದರೆ, ಆದರೆ ಅದು ಕೋಲ್ಡ್ ಆಗ್ತದೆ ಬೇಗ, ಕೆಲವ್ರು ತಿನ್ನೋಕೆ ಹೆದರ್ತರು ಥಂಡಿ ಆಗಿಬಿಡ್ತದೆ ಹೇಳಿ. ನಂಗೆ ರಾಶಿ ಇಷ್ಟ, ನಾನು ತಿಂದರೆ ಅಂತೂ ಸುಮಾರು ತಿಂದ್ಬಿಡ್ತೆ ಒಂದೇ ಸಲ.
ಹಾ, ಇಲ್ಲ ಅದೇ ಮಗ. ಮುಟ್ಟುವುದಿಲ್ಲ ನಮಗದು. ತಡಿ ನೋಡುವಾಗ.
ಹಾಗೆ ಅಮ್ಮನ ಮನೆ ಹಿಂದೆ ಬದಿಗೆ ಹೋದರು ಪೇರ್ಲ ಗಿಡದ ಹತ್ರ. ಅದೇ ನೋಡುವ ರಿಷು ಬೇಕು ಅಂತಿದ್ದ ಪೇರ್ಲಹಣ್ಣು, ಅವನಿಗೂ ರಾಶಿ ಇಷ್ಟ, ನನಗೂ ರಾಶಿ ಇಷ್ಟ ಪೇರ್ಲಹಣ್ಣು. ಜಾಂಬಳಿ ಹಣ್ಣು ಪೇರ್ಲಹಣ್ಣು ಎರಡೂ ತಂಪೆಯ, ಆದರೂ ಸರಿ ತಿನ್ಕೊಳ್ಳೋದು, ಥಂಡಿ ಆದಮೇಲೆ ನೋಡ್ರಾಯ್ತು ಹೇಳಿ. ಪೇರ್ಲಹಣ್ಣು ಆಗಿತ್ತು, ರಿಷುಗೆ ಕೊಟ್ಟೆ ನಾನು. 2 ವರ್ಷ ಮೇಲಾಗಿ ಹೋಗಿತ್ತು, ಗಾಡಿ ಏನು ಟಚ್ಚೇ ಮಾಡಲಿಲ್ಲಾಗಿತ್ತು CM ಪ್ರೆಗ್ನೆನ್ಸಿಯಿಂದ. ಅದಕ್ಕೆ ಒಂಚೂರು ಗಾಡಿ ಹೊಡೆದು ನೋಡುವ ಅಂತ ಕುರಿಗದಿ ಗ್ರೌಂಡ್ ಹತ್ರ ಹೋಗಿದ್ರು. ಅದೇ ಒಂದು ಸಣ್ಣ ವಿಡಿಯೋ ತಗೊಳ್ಳಿ ಅಂತ ಹೇಳಿದ್ದೆ ಇವರಿಗೆ. ಫಸ್ಟ್ ಟೈಮ್ ಯಾರಾದರೂ ಚಾನೆಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಸ್ಟಾಪ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then take care, bye bye.